ನೀವು ಎಲ್ಲಾರನ್ನೂ ಒಳಗ್ ಕಳಿಸ್ತೀನಿ ಅಷ್ಟೇ ಆ ಕೇಸ್. ಈಗ ಪದ್ಮನಾಭರಾವ್ಗೆ ಬೇರೆ ಯಾರ ಕಡೆಯಿಂದ ಹೋಗಿ ಕಾಣಿಸಿ ಬೇಗ ಒಪ್ಕೋ ಮುಗಿಸ್ಕೊಂಬಿಡು ಅಂತ ಹೇಳು. ಇವನಿಗೇನು ಮಾಡ್ತಿಲ್ಲ ಅಂತ ಅವನಿಗೆ ಟಾರ್ಗೆಟ್ ಮಾಡ್ತಿಲ್ಲ.
ಯಾರನ್ನ? ಪದ್ಮನಾಭನ? ಪದ್ಮನಾಭ ಗಟ್ಟಿಗಿದ್ದಾರೆ, 72 ವರ್ಷ ಆಯ್ತು. ಶ್ರೀನಿಧಿ ಎಲ್ಲ ಬೇಕು ಎಲ್ಲ ಬೇಕು ಅಂತ ಏನ್ ಸರ್ ಅವನು?
ನಿಮ್ ವಿಶ್ವನಾಥನ್ ತರ ಅಶೂರೆನ್ಸ್ ಕೊಡಲ್ಲ. ರವಿ ರೆಡ್ಡಿಗೆ ಕಾನ್ಫಿಡೆನ್ಸ್ ಬರ್ತಾ ಇಲ್ಲ. ಪದ್ಮನಾಭ ಸೊಸೆನೇ ಬರ್ತಿಲ್ಲ.
ಸೊಸೆನೇ ಬರ್ತಾ ಇದ್ದಾರಾ?
ಸೊಸೆಯನ್ನ ಕೂಡಿಸಿ ಏನ್ ರವಿ ರೆಡ್ಡಿ ಸೆಟ್ಲ್ಮೆಂಟ್ ಮಾಡ್ತಾನೋ ಅದು ಫೈನಲ್.
Bengaluru ಹೊರವಲಯದ ಎಲೆಕ್ಟ್ರಾನಿಕ್ ಸಿಟಿಗೆ ಕೂಗಳತೆ ದೂರದಲ್ಲಿರುವಂತಹ ವಾಬಸಂದ್ರದ 25 ಎಕರೆ ಜಮೀನಿನಲ್ಲಿ 18 ಎಕರೆ ಕ್ರಯ ಆಗಿದೆ. ಇನ್ನ 7 ಎಕರೆ ಜಮೀನನ್ನ ಅಕ್ರಮವಾಗಿ ಗಿಫ್ಟ್ ಡೀಡ್ ಮಾಡಿ ಈಗ ಕೊನೆಗೆ ಆ ಒಂದು ಗಿಫ್ಟ್ ಡೀಡ್ ಅನ್ನ ಕ್ಯಾನ್ಸಲ್ ಮಾಡುವಂತದ್ದು ಅಥವಾ ವಾಪಸ್ ಕೊಡುವಂತ ಕಿಡ್ನಾಪ್ ಅಂಡ್ ಟಾರ್ಚರಿ ದಿನದಿಂದ ದಿನಕ್ಕೆ ಟ್ವಿಸ್ಟ್ ಪಡ್ಕೊಳ್ತಾ ಇದೆ. ಯಾರು ಕಿಡ್ನಾಪ್ ಮಾಡಿದ್ರು, ನನಗೆ ಟಾರ್ಚರ್ ಕೊಟ್ರು ಅಂತ ಹೇಳಿದ್ರು, ಈಗಾಗಲೇ ಅವರ ಮೇಲೆಯೇ ಜಿಗಣಿ ಪೊಲೀಸ್ ಠಾಣೆಯಲ್ಲಿ ಫೋರ್ಜರಿ ಗಿಫ್ಟ್ ಡೀಡ್ ಮಾಡಿರುವುದರ ಪ್ರಕರಣದಲ್ಲಿ FIR ಕೂಡ ಆಗಿದೆ. ಇನ್ನು ಕಿಡ್ನಾಪ್ ಆದ ನಂತರ ವಕೀಲರೊಂದಿಗೆ ಈ ಹಿಂದೆ ಪದ್ಮನಾಭರಾವ್ ಅವರನ್ನ ಪ್ರತಿನಿಧಿಸ್ತಾ ಇದ್ದಂತಹ ವಕೀಲರಾಗಿರುವಂತಹ ವಿಜಯ್ ಕುಮಾರ್ ಭಟ್ ರವರು ಮತ್ತೋರ್ವ ವಕೀಲರೊಂದಿಗೆ ಮಾತನಾಡ್ತಾ, ಪದ್ಮನಾಭರಾವ್ ಅವರೇ ನಮ್ಮ ಮೇನ್ ಟಾರ್ಗೆಟ್, ಅವರು ರಾಜಿಗೆ ಒಪ್ಕೊಳ್ಳೇಬೇಕು, ಅವರು 7 ಎಕರೆಯನ್ನ ಬಿಟ್ಟು ಕೊಡ್ಲೇಬೇಕು, ಇಲ್ದಿದ್ರೆ ಅವರು ಅಷ್ಟೇ ಅಥವಾ ಅವರನ್ನ ಬಿಡೋದೇ ಇಲ್ಲ, ಮೈನ್ ಟಾರ್ಗೆಟ್ ಅವರೇ ಎನ್ನುವಂತಹ ವಕೀಲರೊಂದಿಗಿನ ಸಂಭಾಷಣೆ ಇದೀಗ ಎಲ್ಲೆಡೆಯೂ ಕೂಡ ವೈರಲ್ ಆಗ್ತಾ ಇದೆ. ಪ್ರತಿ ದಿನಕ್ಕೂ ಕೂಡ ಇದು ರೋಚಕವಾದಂತಹ ತಿರುವುಗಳನ್ನ ಪಡ್ಕೊಳ್ತಾ ಇದೆ. ನೂರಾರು ಕೋಟಿ ಬೆಲೆ ಬಾಳುವಂತಹ ಈ ಒಂದು ಆಸ್ತಿಗಾಗಿ ಈ ಒಂದು ಕಿಡ್ನಾಪ್ ಅಂಡ್ ಟಾರ್ಚರ್ ಇದೆಲ್ಲವೂ ಕೂಡ ವ್ಯವಸ್ಥಿತವಾದಂತಹ ಷಡ್ಯಂತ್ರ ಅನ್ನೋದಕ್ಕೆ ಈ ಫೋನ್ ಕಾಲ್ ನಲ್ಲಿ ಸಂಭಾಷಣೆಯೇ ಸಾಕ್ಷಿಯಾಗಿದೆ. ಈ ಹಿಂದೆ ಪದ್ಮನಾಭರಾವ್ ಅವರ ವಕೀಲರಾಗಿರುವಂತಹ ವಿಜಯ್ ಕುಮಾರ್ ಭಟ್ ರವರು ಈಗ ಯಾವಾಗ ಪದ್ಮನಾಭರಾವ್ ಅರೆಸ್ಟ್ ಆಗಿ ಈಗ ಅವರು ಜೈಲಿನಲ್ಲಿದ್ದಾರೆ. ಆ ನಂತರ ಮತ್ತೋರ್ವ ವಕೀಲರೊಂದಿಗೆ ಮಾತನಾಡ್ತಾ ಆ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತಹ ಕೆಲವು ಗೌಪ್ಯವಾದಂತಹ ಮಾತುಗಳನ್ನ ಆಡಿದ್ದಾರೆ. ಅದನ್ನ ಕೇಳೋಣ ಬನ್ನಿ. ಆ ನಂತರ ನಿಮಗೆ ಗೊತ್ತಾಗತ್ತೆ ಈ ಒಂದು ಕಿಡ್ನಾಪ್ ಪ್ರಕರಣ ಹೇಗಾಯ್ತು, ಪದ್ಮನಾಭರಾವ್ರವರನ್ನ ಯಾರು ಜೈಲಿಗೆ ಕಳಿಸಿದ್ರು, ಈಗ ಪದ್ಮನಾಭರಾವ್ರವರಿಗೆ ಜೈಲಿನಲ್ಲೂ ಕೂಡ ಧಮಕಿ ಹಾಕ್ತಿದ್ದಾರೆ, ಆ 7 ಎಕರೆನು ರವಿರೆಡ್ಡಿ ಎಂಬುವರಿಗೆ ಕೊಡ್ಲೇಬೇಕು ಅಂತೇಳಿ. ಹಾಗೆಯೇ ಪದ್ಮನಾಭರಾವ್ರವರ ಹೆಣ್ಣು ಮಕ್ಕಳನ್ನ, ಸೊಸೆ ಮತ್ತು ಮಗಳನ್ನ ದಾಳವನ್ನಾಗಿಸಿಕೊಂಡಿರುವುದು ಕೂಡ ಈ ಒಂದು ಸಂಭಾಷಣೆಯಲ್ಲಿ ಕೆಲ ತುಣುಕುಗಳನ್ನ ನೋಡೋಣ ಬನ್ನಿ.
ನೀವು ಎಲ್ಲಾರನ್ನೂ ಒಳಗ್ ಕಳಿಸ್ತೀನಿ ಅಷ್ಟೇ ಆ ಕೇಸ್ನಾಗ.
ಹಾ, ಸರಿ ಸರಿ ಸರ್.
ಹಾ, ಈಗ ಇವ್ರ ಎದುರಿಗೆ ಫೋನ್ ಮಾಡ್ಸಿದ್ನಲ್ಲ ನಿನ್ಗೆ?
ಹೌದು ಸರ್, ಮಾಡ್ತೀವಿ ನೋಡಿ ಸರ್.
ಮತ್ತೆ ನಿಂದು ವಕಾಲತ್ ಅದಂದ್ರೆ ನನಗೆ ಬೇಜಾರಾಗ್ತದೆ.
ಸರಿ ಸರ್. ಯಾರು ಸರ್ ವಕಾಲತ್ತು?
ನಿಂದು.
ಇಲ್ಲ ಸರ್, ನಾನು ಹಾಕಿಲ್ಲ ವಕಾಲತ್ತು, ಹಾಕಿಲ್ಲ ನಿಮ್ಮ ಕೇಸ್ಗೆ ಹಾಕಿಲ್ಲ ವಕಾಲತ್ತು.
ಈಗ ಪದ್ಮನಾಭರಾವ್ಗೆ ಬೇರೆ ಯಾರ ಕಡೆಯಿಂದ ಹೋಗಿ ಕಾಣಿಸಿ ಬೇಗ ಒಪ್ಕೋ, ಮುಗಿಸ್ಕೊಂಬಿಡು ಅಂತ ಹೇಳು. ಫರ್ದರ್ ನಾನು ಹಂಗೆ ಹೇಳ್ ಕಳ್ಸೀನಿ ಅದಂತಲ್ಲ. ಈಗ ಪದ್ಮನಾಭರಾವ್ಗೆ ಬೇರೆ ಯಾರ ಕಡೆಯಿಂದ ಹೋಗಿ ಕಾಣಿಸಿ ಬೇಗ ಒಪ್ಕೋ, ಮುಗಿಸ್ಕೊಂಬಿಡು ಅಂತ ಹೇಳು. ಫರ್ದರ್ ನಾನು ಹಂಗೆ ಹೇಳ್ ಕಳ್ಸೀನಿ ಅದಂತಲ್ಲ.
ಆಲ್ರೆಡಿ ಆಗಿದೆ ಸರ್ ಮ್ಯಾನೇಜಿಂಗ್.
ಮ್ಯಾನ್ ಹ್ಯಾಂಡ್ಲಿಂಗ್ ಪದ್ಮನಾಭರಾವ್ ಆಗಿದೆ ಅಂತ.
ಹೌದಾ? ಸರಿ ಸರಿ.
ಇವನಿಗೇನು ಮಾಡ್ತಿಲ್ಲ ಅಂತ, ಅವನಿಗೆ ಟಾರ್ಗೆಟ್ ಮಾಡ್ತಿಲ್ಲ.
ಯಾರನ್ನ? ಪದ್ಮನಾಭನ? ಪದ್ಮನಾಭ ಗಟ್ಟಿಗಿದ್ದಾರೆ, 72 ವರ್ಷ ಆಯ್ತು. ಏನೋ ಮಾತಾಡಿ ಮುಗಿಸ್ಕೋಗಿ ಸರ್ ಸುಮ್ನೆ. ಏನು ಶ್ರೀನಿಧಿ ಎಲ್ಲ ಬೇಕು ಎಲ್ಲ ಬೇಕು ಅಂತ ಏನ್ ಸರ್ ಅವನು? ಅವ್ನ ಕತೆ ಏನ್ ಸರ್ ಅದು ಸೆಟಲ್ಮೆಂಟ್ ಅಂದ್ರೆ?
ಅವೆಲ್ಲ ನಿನ್ ಮುಂದೆ ಹೇಳಲ್ಲ. Total withdrawal of the criminal case. ನೀನ್ ಯೋಚನೆ ಮಾಡ್ಬೇಡ.
ಹಂಗಂತೀರ ಸರ್?
ನಾವು ನಿಮ್ ವಿಶ್ವನಾಥನ್ ತರ ಅಶೂರೆನ್ಸ್ ಕೊಡಲ್ಲ.
ತಪ್ಪಲ್ಲ ಸರ್ ಇಲ್ಲಿ.
ತಪ್ಪು, ಅದಕ್ಕೆ ಹೇಳೋದು. ಪದ್ಮನಾಭರಾವ್ಗೆ ಒಪ್ಪ್ಯ, ಇದನ್ನ ಕ್ಲೋಸ್ ಮಾಡ್ಕ್ಯ ಅಂತಾನು ಹೇಳ್ ಕಳ್ಸೀನಿ. ಕ್ಲೋಸ್ ಆಗ್ತದೆ ಮ್ಯಾಟರ್.
ರವಿ ರೆಡ್ಡಿ ಅವರು ಏನಂದ್ರಂತೆ?
ರವಿ ರೆಡ್ಡಿನ ನಾಳೆ ನಾಡಿದ್ರಾಗ ಹೋಗಿ ಕಾಣಿದಿಗೆ ನಾನು ಫೋನ್ ಮಾಡಿಲ್ಲಪ್ಪ ಅಂತ ಹೇಳಿ, ನಾನು ಮೀಟಿಂಗ್ ಆಗೋವರೆಗೂ ನಾವು ಫೋನ್ ಮಾಡಲ್ಲ ಅಂತ.
ಹಾ, ಸರಿ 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 ಸರ್.
ಯಾಕಂದ್ರೆ ಮೀಟಿಂಗ್ ಆದ ಕೂಡಲೇ ಯಾರ್ದು ಅರೆಸ್ಟ್ ಮಾಡಬಾರ್ದಂತ ಇವ್ರದ್ದು
ಸರಿ ಸರ್.
ರಿಲೇಟಿವ್ಸ್.
ಸರಿ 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 ಸರ್, ಓಕೆ ಸರ್, ಓಕೆ.
ಇನ್ನೊಂದ್ 2 ದಿವಸ ಟೆನ್ಷನ್ ಆಗಿರ್ತದೆ ನಿನಗೆ, ಆಮೇಲೆಲ್ಲ ಕ್ಲೋಸ್ ಆಗ್ತದೆ. ಯಾರ್ದು ಸಮಸ್ಯೆ ಆಗುತ್ತೆ? ಕೇಸ್ ಯಾಕೆ ಕ್ಲೋಸ್ ಮಾಡ್ತಿದೀವಿ, ಹೆಂಗ್ ಸಮಸ್ಯೆ ಆಗ್ತದೆ?
ಸರಿ ಸರಿ ಸರ್, ಓಕೆ ಸರ್.
ಹೌದಾ ಅಲ್ಲ?
ಅಷ್ಟೇ ಸರ್, ಏನು ಮಾಡ್ಕೊಂಡು.
ಹಾ, ಏನಾರು ಮಾಡ್ಕೊಳ್ಳಿ ಬಿಡು ಅವ್ರು.
ನಮ್ಮ ಕ್ಲೋಸ್ ಆಗಿ ನಾವು ಆಚೆ ಬರೋಣ ಸುಮ್ಮನೆ ಯಾಕೆ ಇವೆಲ್ಲ.
ಹಾ.
Okay sir.
Okay.
ನಿಮ್ ಪೀಸರ್ ಕತೆ?
ಯಾಳ್ ಬಾಯ್ ಬಿಡ. ಈಗ ನೀನ್ ಆರಾಮಿರೋ, ಸುಮ್ನೆ ತಲೆ ಕೆಡ್ಸ್ಕೊಬೇಡ. ನಮ್ PCR ಏನಾಗ್ತದೆ?
Okay sir.
ಇವತ್ತು ಅವ್ರ ಸ್ಟೇಟ್ಮೆಂಟ್, ಇವಾಗ ಅವ್ರೆಲ್ಲೇ ಓಡಾಡಕ್ ಆಗಲ್ಲ, ಬಿಡಲ್ಲ, ನಾವೇನ್ ಮಾಡಕ್ಕಾಗಲ್ಲ. ಈಗ ಅವನು ಇವನು ಹೇಳ ನರೇಂದ್ರ, ನಾನ್ ಕ್ಲೋಸ್ ಮಾಡಿಸ್ತೀನಿ.
ಒಳ್ಳೇದು ಬಿಡಿ.
ಈಗ ರಿಲೇಟಿವ್ಸ್ ಎಲ್ಲ ಬಂದಾರ, ನಾವು ಯಾಕೆ ತಲೆ ಕೆಡ್ಸ್ಕೊಳೋದು?
Okay sir, okay.
ಈ ಶಿವು ಇರ್ತಾನ ಕೋರ್ಟ್ ಆಗ, ನಿನ್ನೆ ಮೀಟಿಂಗ್ ಆಗಿದ್ರೆ ಕ್ಲೋಸ್ ಆಗ್ಬಿಡೋದು.
ಹಾ ಹಾ ಹಾ
ರವಿ ರೆಡ್ಡಿಗೆ ಕಾನ್ಫಿಡೆನ್ಸ್ ಬರ್ತಾ ಇಲ್ಲ.
ಹಾ ಹಾ ಹಾ
ಅದಕ್ಕೆ ಎದ್ರ ಬದ್ರ ಈತ ಪದ್ಮನಾಭ ಸೊಸೆನೇ ಬರ್ತಿದ.
ಸೊಸೆನೇ ಬರ್ತಾ ಇದ್ದಾರಾ? ಹಾ, ಸರಿ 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 ಸರ್. ಇದು
ಆ ಸೊಸೆಯನ್ನ ಕೂಡಿಸಿ ಮುಗಿಸೋದು.
ಗೊತ್ತಾಯ್ತು ಬಿಡಿ.
ಏನ್ ರವಿ ರೆಡ್ಡಿ ಸೆಟಲ್ಮೆಂಟ್ ಮಾಡ್ತಾನೋ ಅದು ಫೈನಲ್.
ಅಂದ್ರೆ ಸೆಟಲ್ಮೆಂಟ್ ಅಂದ್ರೆ ಯಾವ ತರ?
ಅದ್ ಯಾವ ತರ ಅಂತ ಗೊತ್ತಿಲ್ಲಪ್ಪ.
ಮತ್ತೆ ಶ್ರೀನಿಧಿಗೆ ಬರ್ಕೊಡೋ ತರ?
ಅದು ಅವ್ರ ನರೇಂದ್ರ ಮಧ್ಯ, ನಾನೇನಿಲ್ಲ, ನಾನ್ ಭೇಟಿ ಮಾಡ್ಸೋದು ಅಷ್ಟೇ ನನ್ ಕೆಲ್ಸ.
ಸರಿ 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 ಸರಿ.
ಇವರಿಬ್ರು ಹೊರಗ್ ಬರ್ಬೇಕು, ಯಾರು ಅರೆಸ್ಟ್ ಆಗಬಾರ್ದು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.